ಊಟ ಬಡಿಸುವವರ ಸಮಸ್ಯೆ ಹೀಗಿದೆ ನೋಡಿ. ಒಂದು ವೃತ್ತಿಯ ಕಷ್ಟದ ಅರಿವಾಗುವುದು ನಾವು ಆ ವೃತ್ತಿಯನ್ನು ಮಾಡಿದಾಗ ಮಾತ್ರ. ಮೊದಲೆಲ್ಲ ಬರೀ ಊಟಕ್ಕೆ ಮಾತ್ರ ಹೋಗುತ್ತಿದ್ದ ನನಗೆ ಈಗ ಸಮಾರಂಭಗಳಲ್ಲಿ ಬಡಿಸುವ ಕೆಲಸಕ್ಕೆ ಹೋಗುತ್ತಿರುವುದರಿಂದ ಅವರ ಸಮಸ್ಯೆಗಳ ಅರಿವಾಗುತ್ತಿದೆ. ಇದೇ ಕಾರಣಕ್ಕೆ ನಿಮಗೆಲ್ಲರಿಗೂ ಒಂದಷ್ಟು ಸಲಹೆಗಳನ್ನು ಕೊಡಲು ಬಯಸಿದ್ದೇನೆ. ಸಂಪೂರ್ಣವಾಗಿ ಓದಿ ಸಾಧ್ಯವಾದಷ್ಟು ಪಾಲಿಸಿದರೆ ಸಂತೋಷ. ಮೊದಲಿಗೆ ಊಟದ ಹಾಲನ್ನು ಪ್ರವೇಶಿಸಿದಾಗ ಸಮಾಧಾನವಿರಲಿ, ಗಡಿಬಿಡಿ ನೂಕುನುಗ್ಗಲು ಬೇಡ. ಪ್ರತಿಯೊಬ್ಬರಿಗೂ ಊಟ ಸಿಕ್ಕೇ ಸಿಗುತ್ತೆ, ಮುಗಿಯುವುದಿಲ್ಲ. ಬಸ್ಸಿಗೆ ಹೋಗಬೇಕಾದವರು, ತುಂಬ ಹಸಿವಾದವರು, ಬೇರೇನಾದರೂ ಕಾರಣಗಳಿಂದ ಅವಸರವಿದ್ದವರು ಮೊದಲೇ ಬಂದು ಜಾಗ ಕಾಯ್ದಿರಿಸಬಹುದು. ಕೂತ ಮೇಲೂ ಸಮಾಧಾನವಿರಲಿ. ಗಲಾಟೆ, ಗದ್ದಲ, ಮಾತು, ಅವಸರ ಮಾಡಿ ಲೋಟದಲ್ಲಿರುವ ಅಥವಾ ಬಾಟಲಿಯಲ್ಲಿರುವ ನೀರು ಚೆಲ್ಲಿಬಿಟ್ಟರೆ ಬಡಿಸೋಕೆ ನಮಗಾಗುವ ಕಷ್ಟ ಅನುಭವಿಸಿದವರಿಗೆ ಅಷ್ಟೇ ಗೊತ್ತು. ಜೊತೆಗೆ ನಿಮಗೂ ಬಟ್ಟೆಯ ಮೇಲೆ ಚೆಲ್ಲಿದರೆ ರಗಳೆ. ನೀವು ಊಟ ಮಾಡಿ ಹೋಗಿಬಿಡ್ತೀರಿ, ಆದರೆ ನಾವು 5, 6, 7 ಪಂಕ್ತಿಯನ್ನು ಅದೇ ನೀರಿನ ಮೇಲೆ ಕಾಲಿಟ್ಟು ಜಾರದಂತೆ ಎಚ್ಚರಿಕೆಯಿಂದ ಬಡಿಸಬೇಕಾಗುತ್ತದೆ. ಕೆಲವು ಸಲ ಜಾರಿ ಬಿದ್ದವರು ಇದ್ದಾರೆ ನಮ್ಮಲ್ಲಿ. ಟೇಬಲ್ ಊಟದಲ್ಲಿ ಕೂತಾಗ ಟೇಬಲ್ ಮೇಲೆ ರೋಲ್ ಹಾಕಿರುತ್ತೇವೆ, ಅದರ ಮೇಲೆ ಎಲೆ ಹಾಕುತ್ತೇವೆ. ಎಲೆ ತೊಳೆದ ನೀರನ್ನು ಆ ರೋಲ್ ಮೇಲೆ ಹಾಕಿ, ಟೇಬಲ್ ಮುಂದಿನ ನೆಲದ ಮೇಲಲ್ಲ. ಇದರಿಂದ ನಾವು ಬಡಿಸುವಾಗ ನೆಲ ಒಣಗಾಗಿದ್ದು ಅನುಕೂಲವಾಗುತ್ತದೆ. ಊಟ ಮಾಡುವಾಗ ಅಕ್ಕಪಕ್ಕದವರ ಹತ್ತಿರ ಮಾತನಾಡುತ್ತಾ ಊಟ ಮಾಡುವುದು ಹಲವರ ಅಭ್ಯಾಸ. ಇದರಿಂದ ಊಟ ನಿಧಾನವಾಗುತ್ತದೆ. ಕೆಲವರದ್ದು ಆಗಿರುತ್ತದೆ. ಕೆಲವರು ಮಾತಾಡುತ್ತಾ ಕೂತಿರುತ್ತಾರೆ. ಆಗ ನಾವು ಬಡಿಸುತ್ತಿದ್ದರೆ ನಿಧಾನ ಬಡಿಸಿ, ಫಾಸ್ಟ್ ಯಾಕೆ ತರ್ತೀರಿ ಅಂತ ನಮಗೇ ಬೈದು ಬಿಡುತ್ತಾರೆ. ನಮಗೋ ಬಹಳ ಸಲ 1,000, 1,500 ಜನರಿಗೆ ಬಡಿಸುವುದಿರುತ್ತದೆ. ಮನೆಯಲ್ಲಿ ಊಟ ಮಾಡಿದ ಹಾಗೆ ಮಾಡಿದರೆ ನಾವು ಕೆಲಸ ಮುಗಿಸಬೇಕಲ್ಲವೇ? ಊಟದ ಮೊದಲು ಮತ್ತು ನಂತರ ನೀವು ಮಾತನಾಡಬಹುದಲ್ಲವೇ? ಬಡಿಸುವಾಗ ಗಮನ ಊಟದ ಮೇಲೆ ಇರಲಿ, ಎಲೆಯ ಮೇಲಿರಲಿ. ಮಾತು, ಮೊಬೈಲು ಪಕ್ಕಕ್ಕೆ ಇಡಿ. ಪ್ರತಿಯೊಬ್ಬರಿಗೂ ನಿಮಗೆ ಬೇಕಾ, ನಿಮಗೆ ಬೇಕಾ ಅಂತ ವಿಚಾರಿಸುತ್ತಾ ಬಡಿಸುವಷ್ಟು ಸಮಯ ನಮ್ಮಲ್ಲಿ ಇರೋದಿಲ್ಲ. ಕೆಲವು ಸಲ ಈ ಥರದವರಿಗೆ ಬಡಿಸಿ ಹೋದ ಮೇಲೆ ಬೇಡಾಗಿತ್ತು, ಕೇಳದೆ ಹಾಕಿ ಬಿಡಿಸ್ತಾರೆ, ಬಡಿಸಿಬಿಡ್ತಾರೆ ಅಂತ ಬೈಸಿಕೊಂಡಿದ್ದೂ ಇದೆ. ಪುಟ್ಟ ಮಕ್ಕಳನ್ನು ಸ್ವಲ್ಪ ಸಂಭಾಳಿಸಿ. ನೀರು ಚೆಲ್ಲುವುದರಲ್ಲಿ ಅವರೇ ಮೊದಲಿಗರು. ಅವರಿಗೆ ಬೇಕಾದಷ್ಟೇ ಹಾಕಿಸಿ. ಎಲ್ಲವನ್ನೂ ಹಾಕಿಸಿಕೊಂಡು ಬಿಟ್ಟು ಏಳುವ ಕೆಟ್ಟ ಅಭ್ಯಾಸವನ್ನು ಕಲಿಸಬೇಡಿ. ಊಟದ ಶಿಸ್ತನ್ನು ನೀವು ಕಲಿತು ಮಕ್ಕಳಿಗೂ ತಿಳಿಸಿಕೊಡಿ. ನೀವು ಬೇಕಾದಷ್ಟೇ ಹಾಕಿಕೊಂಡು ಎಲ್ಲವನ್ನೂ ತಿಂದು ಎಲೆ ಸ್ವಚ್ಛ ಮಾಡಿ. ಆದರೆ ದಯಮಾಡಿ ಹಾಕಿಕೊಂಡು ತಿನ್ನದೆ ಹಾಳು ಮಾಡುವ ಕೆಲಸ ಮಾಡಬೇಡಿ.
ಪ್ರತಿ ತುತ್ತಿಗೂ ಬೆಲೆ, ಗೌರವ ಕೊಡಿ. ಬಡಿಸುವಾಗ ಸ್ಪಷ್ಟವಾಗಿ ಬೇಕು ಬೇಡ ಅಂತ ಹೇಳಿ. ಕೆಲವರು ತಲೆಯಾಡಿಸುವುದು ಇದೆ. ಅದು ಬೇಕು ಅಂತಾನೋ ಬೇಡ ಅಂತಾನೋ ದೇವರಿಗೇ ಗೊತ್ತು. ನಮಗೇನೋ ಅಷ್ಟು ಸಮಯವಿರೋದಿಲ್ಲ, ಹಾಕಿ ಹೋಗಿಬಿಡೋದಾಗುತ್ತೆ. ಮುಂದಿನ ಐಟಮ್ ತಂದಾಗ ಮತ್ತದೇ ವರ್ತನೆ, ಹಳೆಯದನ್ನು ಮುಟ್ಟೋದೇ ಇರೋದಿಲ್ಲ. ಇನ್ನು ಒಂದು ಅತಿ ಕೆಟ್ಟ ವರ್ಗದ ಜನರಿದ್ದಾರೆ, ಅಕ್ಕಪಕ್ಕದವರಿಗೆ ಬಲವಂತ ಮಾಡಿ ಹಾಕಿಸುವವರು. ಅವರು ಬೇಡ ಅಂತ ಎಷ್ಟು ಹೇಳಿದರೂ ಹಾಕಿಸುವವರು. ಕೆಲವರು ಕಷ್ಟಪಟ್ಟು ತಿನ್ನುತ್ತಾರೆ, ಕೆಲವರು ಬಿಟ್ಟು ಹೋಗುತ್ತಾರೆ. ಇಂತಹ ಬಲವಂತ ಮಾಡಿ ಹಾಕಿಸುವ ಚಟ ನಿಮಗಿದ್ದರೆ ಅದು ನೀವು ಖರ್ಚು ಮಾಡಿ ಹಾಕಿಸುವ ಊಟದಲ್ಲಿ, ನಿಮ್ಮ ಮನೆಯ ಸಮಾರಂಭದಲ್ಲಿ ಮಾತ್ರ ಇರಲಿ. ಯಾರದ್ದೋ ಸಮಾರಂಭದಲ್ಲಿ ಇಂತಹ ಕೆಲಸ ಮಾಡಿ ಆಹಾರವನ್ನು ಹಾಳು ಮಾಡಬೇಡಿ. ಒಂದು ಪಂಕ್ತಿ ಮುಗಿಯುತ್ತಿರುವಾಗ ಮಜ್ಜಿಗೆಯನ್ನು ಊಟ ಮಾಡುತ್ತಿರುವವರ ಹಿಂದೆ ಹೋಗಿ ನಿಲ್ಲುವುದು ಸರಿ ಅನಿಸುತ್ತದೆಯೇ? ಊಟ ಮಾಡುತ್ತಿರುವವರಿಗೆ ಕೊನೆಯ ತುತ್ತನ್ನು ತಿನ್ನುವುದು ನೆಮ್ಮದಿ ಬೇಕಲ್ಲವೇ? ಇದು ಶಿಷ್ಟಾಚಾರವಲ್ಲ. ಅಲ್ಲದೆ ಟೇಬಲ್ ನೆಲದ ಮೇಲಿನ ಎಲೆ ಎಂಜಲು ತೆಗೆಯುವ ಮೊದಲೇ ಕೂರಬೇಡಿ. ಎಲೆ ತೆಗೆಯುವವರಿಗೂ ತೊಂದರೆ, ನಿಮಗೂ ಬಟ್ಟೆಯ ಮೇಲೆ ಆಹಾರ ಎಂಜಲು ಬೀಳುವ ಸಾಧ್ಯತೆ ಇರುತ್ತದೆ. ಕೈ ತೊಳೆದ ಮೇಲೆ ನಲ್ಲಿಯ ಹತ್ತಿರ ಊಟದ ಹಾಲಿನಲ್ಲಿ ಮಾತನಾಡುತ್ತಾ ನಿಲ್ಲದಿರಿ. ಸಮಾರಂಭದ ಹಾಲಿಗೆ ಹೋಗಿಬಿಡಿ. ನಾವು ಮುಂದಿನ ಪಂಕ್ತಿಯ ಊಟದ ತಯಾರಿ ಮಾಡಬೇಕಿರುತ್ತೆ, ಅಡಚಣೆಯಾಗುತ್ತದೆ. ಇದೇ ಗಡಿಬಿಡಿಯಲ್ಲಿ ಡಿಕ್ಕಿ ಹೊಡೆದು ಆಹಾರ ನಿಮ್ಮ ಬಟ್ಟೆಯ ಮೇಲೆ ಚೆಲ್ಲುವ ಸಾಧ್ಯತೆಯೂ ಇರುತ್ತದೆ. ಅನ್ನ ದೇವರಿಗೆ ಸಮ. ಎಷ್ಟು ಬೇಕೋ ಅಷ್ಟೇ ಹಾಕಿಸಿಕೊಳ್ಳಿ. ಎಲ್ಲವನ್ನೂ ತಿಂದು ಖಾಲಿ ಮಾಡಿ ಎಲೆ ಮೇಲೆ ಅರ್ಧಂಬರ್ಧ ಉಳಿಸಿ ರೈತರಿಗೆ, ಊಟ ಹಾಕಿಸಿದವರಿಗೆ, ಇನ್ಯಾರದೋ ಹಸಿವಿಗೆ ಅವಮಾನ ಮಾಡದಿರಿ. ಅನ್ನ ದೇವರಿಗೆ ಗೌರವ ಕೊಡಿ. ಇದೊಂದು ಸಮಸ್ಯೆ. ನಿಮಗೆ ಸರಿ ಅನಿಸಿದರೆ ಒಂದು ಲೈಕ್ ಕೊಡಿ. ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಳೆ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.